ಂತಹ ಮಾನ್ಯ ಶಾಸಕರಾದ ಕೋಣರೆಡ್ಡಿ ಸಾಹಿಬ್ಗೆ ಸ್ವಾಗತ ಕೋರುತ್ತೇನೆ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಲಕ್ಷ್ಮಣರಾವ್ ಚಿಂಗ್ಳೆ ಅವರನ್ನ ಸ್ವಾಗತ ايد بني سنڙي مندي ايدو ڊيويژن سنڌو ڊيويژن پروگرام جو لاي اقتدار آهي جنني ಕರ್ನಾಟಕದ ರೈತರ ಆಸಾತವಾಗಿರುವ ನಮ್ಮೆಲ್ಲರ ರಾಜ್ಯದ ಮುಖ್ಯಮಂತ್ರಿಗಳ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಸಚಿವರಾದಂತಹ ಸತೀಶ್ ಜಾರಕಿಹೊಳಿರುವ ನಗರಾಭಿವೃದ್ಧಿ ಸಚಿವರಾದಂತಹ ಹಾಗೂ ಮಹಿಳಾ ಮತ್ತು ಮಕ್ಕಳ ನಮ್ಮ ಸಂಪೂರ್ಣ ಒಬ್ಬರನ್ನು ಬಹಳ ಯಶಸ್ವಿಯಾಗಿ ಮಾಡಲಿಕ್ಕೆ ವಿನಾಯಕ ಮೋರಿ ಹಾಗೂ ತಂಡದವರಿಗೆ ತಮ್ಮೆಲ್ಲ ಕೊಡೋಕೆ ಉತ್ಪುಕ್ಕ ಧನ್ಯಗಳು ಒಂದು ನೂರು ಈ ಸುಗರ್ ಜ್ಞಾನ ಆಡಳಿತಿಗೆ ನೂರ ನಲವತ್ತು ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು ರೈತ ಗೀತೆಯ ಮೂಲಕ ನಾಡಿನ ಬೇಡಿಕೆ ಇದೆ ಎಂದಾಗ ಬಹುಶಃ ಅವರಿಗೆ ಸುಸ್ವಾಗತ ಕೋರುತ್ತೇನೆ ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಕೃಷಿ ಸಚಿವರು ಹಾಗೂ ಎಲ್ಲ ಸಚಿವರು ಹಾಗೂ ಗಣ್ಯರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ ಆ ಮೂಲಕ ನಮ್ಮ ಅನ್ನದಾತರ ಬಾಳು ಆಧುನಿಕ ತಂತ್ರಜ್ಞಾನದೊಂದಿಗೆ ವೈಭವೀಕರಿಸಿ ಅವರು ಕೃಷಿಯಲ್ಲಿ ಅಧಿಕ ಇಳುವರಿಯನ್ನು ಅಧಿಕ ಲಾಭವನ್ನು ಪಡೆಯುವ ಕೃಷಿ ಇಲಾಖೆಯಲ್ಲಿ ನೆಚ್ಚಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಅಕ್ಷಯ್ ವೀರ್ಮುಖಿ ತಮ್ಮನಗೌಡ ಪಾಟೀಲ್ ಸನ್ಮಾನಿಸಿದ್ದಾರೆ ಸನ್ಮಾನ್ಯ ಶ್ರೀ ಸತೀಶ್ ಲಾಲ್ ಜಾರಕಿಹೊಳಿ ಮಾನ್ಯ ಜಿಲ್ಲಾ ವಸ್ತಿ ವ್ಯವಹಾರ ಸಚಿವರು ಬೆಳಗಾವಿ ಹಾಗೂ ಲೋಕೋಪಯೋಗಿ ಸಚಿವರಿಗೆ ಪರಪ್ಪ ಸಿದ್ದಪ್ಪ ಪೂಜಾರಿ ಸದಿಗೌಡ ಪಾಟೀಲ್ ಹೋಗುವ ಸಹಕರಿಸಿದ್ದಾರೆ ಸನ್ಮಾನ್ಯ